So hi hello ಎಲ್ರಿಗೂ ನಮಸ್ಕಾರ, welcome back to my YouTube channel K S_VLOGS. So ಇವತ್ತಿನ ವಿಷಯ ಏನಂದರೆ, ಆಚೆ ಹೋಗ್ತಾ ಇದ್ದೀವಿ ಇವತ್ತು. ಸೊ ಇವತ್ತು ನನಗೆ ಕೋಇನ್ಸಿಡೆನ್ಸ್ ಏನಂದರೆ, ರೆಡಿ ಆಗ್ತಾ ಇದೆ ಆಚೆ ಹೋಗೋಣ ಅಂತೇಳಿ. ಈ ವಿಡಿಯೋದಲ್ಲಿ ಒಬ್ಬರು ಫ್ರೆಂಡ್ ಬಂದರು, ಅವರು ಯಾರು ಅಂತ ನಿಮಗೆ ಆಲ್ರೆಡಿ ಗೊತ್ತಿರುತ್ತೆ. ಫಸ್ಟಿಂದನೂ ನಾವು ಲಾಗ್ ಮಾಡ್ತಾ ಇದ್ವಿ ನಾನು ಅವರು. ಆಮೇಲೆ ವರ್ಕ್ ಅಂತೇಳಿ ಸಿಗೋಕ್ಕಾಗಲಿಲ್ಲ. ಸೊ ಇವಾಗ ಅವರು ಮನೆಗೆ ಬಂದಿದ್ದಾರೆ. ಸಾಗರ್ ಅಂತ ನಿಮಗೆ ಗೊತ್ತಿದೆ ಅಲ್ವಾ, ವಿಡಿಯೋದಲ್ಲಿ ನೋಡಿದ್ದೀರಲ್ಲ. ಸೊ ಸಾಗರ್ ಅವರು ಬಂದರು. ಕೋಇನ್ಸಿಡೆನ್ಸ್ ಗೈಸ್, ನನಗೂ ಗೊತ್ತಿಲ್ಲ ಅವ್ನು ಬಂದಿರೋದು. ಬಂದ್ಬಿಟ್ಟು ಫೋನ್ ಮಾಡ್ದೆ ಆಚೆ ಇದ್ದೀನಿ ಅಂತೇಳಿ. ನಾನು ನಂಬಲಿಲ್ಲ. ಆಮೇಲೆ ಹೋಗಿ ಆಚೆ ನೋಡಿದ್ರೆ ಅಣ್ಣವ್ರು ಬಂದು ನಿಂತವ್ರೆ. ಸೊ ಇಲ್ಲೇ ಇದ್ದಾರೆ ಸಾಗರ್ ಅವರು, ಮೀಟ್ ಮಾಡಿಸ್ತೀನಿ ಬನ್ನಿ. ಸಾಗರ್ ಬಂದರು.
Hi hi fans, hi viewers.
ನೆನಪಿದೆಯಾ ನಿಮ್ಗೆ ಇವರು ಯಾರು ಅಂತ? ಸ್ಟಾರ್ಟಿಂಗಲ್ಲಿ ನಾವು ವಿಡಿಯೋ ಮಾಡ್ತಿದ್ವಿ ಇಬ್ಬರು ಜೊತೆಲಿ. ಅದಾದಮೇಲೆ ವರ್ಕು ಅಂತೇಳಿ ಇಬ್ಬರು ಬಿಸಿ ಆಗ್ಬಿಟ್ಟು ಸಿಗೋಕ್ಕಾಗಲಿಲ್ಲ. ಸೊ ಇವತ್ತು ಏನೋ ವರ್ಕು ಅಂತ ಹೇಳಿ ಇಲ್ಲೇ ಕೆಲಸ ಆಯಿತು ಮನೆ ಹತ್ರ ಅಂತೇಳಿ ಬಂದರು. ಹಂಗೆ ಫೋನ್ ಮಾಡಿದ್ರು. ಎಲ್ಲೋಗಿದ್ದಪ್ಪ ಇಷ್ಟು ದಿವಸ?
ಆಯ್ಕೊಂಡ್ ತಿನ್ನಕ್ ಹೋಗಿದ್ದೆ ಗುರು.
ಆಯ್ಕೊಂಡು ತಿನ್ನಕ್ಕೆ ಹೋಗಿದ್ದಂತೆ ನೋಡಿ ಗೈಸ್, ಏನು ಹೇಳ್ತಾರೆ.
ವರ್ಕ್ ಪ್ರೆಷರ್ ಬಿಸಿ, ಏನ್ ಮಾಡೋದು?
ವರ್ಕ್ ಪ್ರೆಷರ್ ತುಂಬ ಬ್ಯುಸಿ ಅವನಿಗೆ. ನಮಗೂ ಕೂಡ ಅಷ್ಟೇ ಇತ್ತು. ಸೊ ಹಂಗಾಗಿ ಮೀಟ್ ಆಗ್ತಿರ್ಲಿಲ್ಲ. ಫೋನ್ ಮಾಡೋಣ ಅಷ್ಟೇ, ಫೋನ್ ಮಾಡ್ರೆ ಎತ್ತುತ್ತಿರ್ಲಿಲ್ಲ. ನಾವು ಬ್ಯುಸಿಯಾಗಿ ಅವನು ಬ್ಯುಸಿ ಆಗ್ಬಿಡೋಣ. ಯಾವಾಗಲೂ ಫೋನ್ ಮಾಡಿದ್ರೆ ನಾವು ಯಾವಾಗಲೂ ಮಾತಾಡ್ತಿದ್ವಿ. ಸೊ ಹಂಗಾಗಿ ಇವತ್ತು ಬಂದರು. ಬಾ ಹೋಗೋಣ ಅಂದರೆ ಏನೋ ವರ್ಕ್ ಇದೆ ಮನೆಗೆ ಹೋಗ್ಬೇಕು ಅಂತ ಹೇಳ್ತಿದ್ದಾರೆ. ಬಾರಪ್ಪ ಹೋಗಿ ಬರೋಣ.
ಇಲ್ಲ ಹೋಗ್ಬಾ.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್.
ವರ್ಕ್ ಪ್ರೆಷರ್ ಕಣಯ್ಯ, ಟೆನ್ಷನ್ ಜಾಸ್ತಿ. ಕೆಲ್ಸಕ್ಕೆ ಹೋಗ್ಬೇಕು.
ಗೈಸ್, ಅವ್ನಿಗೆ ಇವತ್ತು ವರ್ಕ್ ಇದೆ. ಆ್ಯಕ್ಚುಲಾಗಿ ಇವತ್ತು ಭಾನುವಾರ ನೋಡಿ, ಆನ್ ಡ್ಯೂಟಿಯಲ್ಲಿ ಅವರೇ.
ಆನ್ ಡ್ಯೂಟಿಲಿದ್ದೀನಿ.
ಸೊ ಹಂಗಾಗಿ ಇಲ್ಲೇನೋ ಬಂದಿದ್ದಾರೆ. ಸಿಕ್ಕಾಪಟ್ಟೆ ಸೆಕೆ ಆಗ್ತಿದೆ ಕರೆಂಟ್ ಹೋಗ್ಬಿಟ್ಟು.
ಹೆವಿ ಬಿಸಿಲು.
ನಾನು ಹಂಗೂ ಹೇಳಿದೆ ರಜಾ ಹಾಕ್ಬಿಟ್ಟು ಬಾರಪ್ಪ ಹೋಗೋಣ ಅಂತ, ಬಟ್ ಅವರು ಕೆಲಸ ಇದೆ ಆಗಲ್ಲ ಅಂತ ಹೇಳ್ತಿದ್ದಾರೆ. ಸೊ ಏನು ಮಾಡೋಕ್ಕಾಗಲ್ಲ, ನೆಕ್ಸ್ಟ್ ಟೈಮು ಲಾಗ್ ಮಾಡ್ತೀವಿ, ಯಾವಾಗಂತಲೂ ಹೇಳ್ತೀವಿ. ಇನ್ನೂ ಒಳ್ಳೊಳ್ಳೆ ಲಾಗ್ಸ್ ಬರ್ತಾ ಇರುತ್ತೆ ನಮ್ಮ ಚಾನಲ್ಲಿ. ನಾನು ಸಾಗರ್ ಇಬ್ಬರು ಮಾಡ್ತೀವಿ. ಸೊ ಹಾಂ, we are back bro.
We are back.
Guys, we are back bro ಅಲ್ಲ, ಬ್ರೋ ಅಂದರೆ ಒಬ್ರಿಗೆ ಆಗುತ್ತದು.
Okay sir, welcome.
okay, ಸಿಗೋಣ. ಅಮ್ಮನೂ ತೋರಿಸ್ತೀನಿ, ಅಮ್ಮ ರೆಡಿ ಆಗಿದ್ದಾರೆ. ಸೊ ಎಲ್ಲಿ ಹೋಗ್ತೀವಿ ಅಂತ ಅಂದಿವೇ ಹೇಳ್ತೀನಿ. ಸೊ ಬನ್ನಿ ಗೈಸ್, ತಡ ಮಾಡೋದು ಬೇಡ, ಲಾಗ್ನ ಶುರು ಮಾಡೋಣ. ಇದ್ದಾರೆ. ಹಾಯ್ ಅಮ್ಮ.
ಹಾಯ್.
ನೋಡು ಸಾಗರ್ ಬಂದವನು, ಏನು ಹೇಳ್ತೀಯಾ?
ಸಾಗರ್ ಅಪರೂಪ ಬಂದವನೇ ಮಗ, ಕರೆದ್ರೆ ಬರ್ತಾ ಇಲ್ಲ, ಕೆಲಸ ಅಂತ ಹೋಗ್ತಾ ಇದ್ದಾರೆ.
ಹಾಂ,
ಏನು ಮಾಡೋಕ್ಕಾಗಲ್ಲ, ನಾನು ನಮ್ಮ ಮಗ ಹೋಗ್ತೀವಿ. ಇನ್ನೊಂದ್ಸತಿ ನಮ್ಮ ಮಗನ ಅವನು ಕರ್ಕೊತೀನಿ.
ನಮ್ಮ ವ್ಯೂವರ್ಸಿಗೆ ಏನು ಹೇಳ್ತೀಯಾ?
ಹಿಂಗೆ ಸಪೋರ್ಟ್ ಮಾಡಿ, ಒಳ್ಳೊಳ್ಳೆ ವಿಡಿಯೋ ಹಾಕ್ತೀವಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್.
ಹಾಂ, Welcome back. ಏನಂದರೆ ಇವಾಗ ನಾವು ಗುಬ್ಬಿಲಿದ್ದೀವಿ. ಸೊ ಟಿಫನ್ ಮಾಡೋಣ ಅಂತೇಳಿ ನಿಲ್ಸಿದ್ದೀವಿ. ನಾನು ಲಾಸ್ಟ್ ವಿಡಿಯೋದಲ್ಲಿ ಅದು ಅಕ್ಕವ್ರನ್ನ ಮೀಟ್ ಮಾಡೋಕೆ ಬಂದಿದ್ನಲ್ಲ, ಅದೇ ಹೋಟೆಲಿಗೆ ಬಂದ್ವಿ ಮತ್ತೆ, ಯಾಕಂದರೆ ಇಲ್ಲಿ ತಿಂಡಿ ಚೆನ್ನಾಗಿರುತ್ತೆ ಅಂತ ಹೇಳಿ. ಸೊ ನಾವಿವಾಗ ಎಲ್ಲಿ ಹೋಗ್ತಿದ್ದೀವಿ ಅಂದರೆ ಯಡಿಯೂರ್ಗೆ ಹೋಗ್ತಾ ಇದ್ದೀವಿ. ಯಡಿಯೂರ್ಗೆ ಅಂದರೆ ಪ್ಲ್ಯಾನ್ ಮಾಡಿ ಏನು ಹೋಗ್ತಾ ಇಲ್ಲ, ಸ್ವಲ್ಪ ಕೆಲಸ ಇದೆ ಕಲ್ಲೂರಲ್ಲಿ. ಕಲ್ಲೂರು ಕ್ರಾಸಿಂದ ಅಲ್ಲಿಂದ ಯಡಿಯೂರ್ಗೆ ಹೋಗ್ಬೇಕು. ವರ್ಕ್ ಮುಗಿಸ್ಕೊಂಡು ಹಂಗೆ ಹೋಗಿ ಟೆಂಪಲ್ ಹೋಗಿ ಬರೋಣ ಅಂತ. ತುಂಬ ದಿವಸ ಆಗಿತ್ತು ಹೋಗಿ, ಸೊ ಹಂಗಾಗಿ ಹೋಗ್ತಾ ಇದ್ದೀವಿ ನಾನು ಅಮ್ಮ. ಅಮ್ಮ ನೋಡಿ, ಅಮ್ಮ ಎಲ್ಲಿ ಹೋಗ್ತಿದ್ದೀವಿ?
ನಾವು ಯಡಿಯೂರು ಹೋಗ್ತಾ ಇದ್ದೀವಿ.
ಕೆಲಸ ಇದೆ ಗಾಯ್ಸ್, ಅದನ್ನು ಮುಗಿಸ್ಕೊಂಡು ಆಮೇಲೆ ಅಲ್ಲಿಂದ ಯಡಿಯೂರ್ಗೆ ಹೋಗ್ಬೇಕು. ಆ್ಯಕ್ಚುಲಾಗಿ ಪ್ಲ್ಯಾನ್ ಇದ್ದಿದ್ದೆ ಬೇರೆ, ಯಡಿಯೂರಿಗೆ ಹೋಗೋದು ಬೇಡ ಅಂತ ಅಂದ್ಕೊಂಡಿದ್ದೆ, ಯಾಕಂದರೆ ಬರೀ ಟೆಂಪಲ್ ಹೋಗಿ ಆಗುತ್ತೆ ಅಂತ ಹೇಳಿ. ಸೊ ಹೋಗೋದು ಹೋಗ್ತೀವಿ, ಹಂಗೆ ಒಂದು ವ್ಲಾಗ್ ಮಾಡ್ಕೊಂಬರೋಣ ಅಂತ ಹೇಳಿ ಅಮ್ಮನೇ ಪ್ಲ್ಯಾನ್ ಮಾಡಿದ್ದು. ಸೊ ನನ್ನ ಪ್ಲ್ಯಾನ್ ಕೂಡ ಚೇಂಜ್ ಮಾಡಿದೆ, ಓಕೆ ಮಾಡ್ಕೊಂಬರೋಣ ಅಂತ ಹೇಳಿ. ಇಲ್ಲಿ ಟಿಫನ್ ತಿನ್ಕೊಂಡು ಇಲ್ಲಿಂದ ನಾವು ಸೀದಾ ಕಲ್ಲೂರು ಹೋಗಿ ಅಲ್ಲಿ ಸ್ವಲ್ಪ ಕೆಲಸ ಇದೆ, 1 ಅವರ್ ಕೆಲಸ ಇದೆ, ಅಲ್ಲಿ ಮುಗಿಸ್ಕೊಂಡು ಅಲ್ಲಿಂದ ಯಡಿಯೂರಿಗೆ ಹೋಗ್ಬಿಟ್ಟು ಅಲ್ಲಿ ನಿಮಗೆ ತೋರಿಸ್ತೀನಿ ಏನೇನೆಲ್ಲ ಮಾಡ್ತೀವಿ ಅಂತ. ಬಟ್ ಏನಂದರೆ ಟೆಂಪಲ್ ಇರುತ್ತೆ, ಅಷ್ಟೊಂದೇನು ತೋರಿಸಲ್ಲ ನಿಮಗೆ, ಸ್ವಲ್ಪ ಎಲ್ಲ ಕವರ್ ಮಾಡ್ತೀನಿ, ಆದಷ್ಟು ಪಾಸಿಬಲ್ ಎಷ್ಟಾಗುತ್ತೋ ಅಷ್ಟು ಕವರ್ ಮಾಡ್ತಿದ್ದೀನಿ. ಸೊ ಫಸ್ಟು ಟಿಫನ್ ಮಾಡೋಣ, ಟಿಫನ್ ಮಾಡಿ ಆಮೇಲೆ ಸಿಗ್ತೀನಿ ನಿಮಗೆ. ಟಿಫನ್ ತೋರಿಸಿ ನಾನು ಏನು ಆರ್ಡರ್ ಮಾಡಿದ್ದೀನಿ ಇವತ್ತು ಅಂತ ಹೇಳಿ. ಸೊ ಟಿಫನ್ ಬರಲಿ, ವೆಯ್ಟ್ ಮಾಡ್ತಾ ಇದ್ದೀವಿ ಗಾಯ್ಸ್, ಬರಲಿ ಟಿಫನ್. ಗಾಯ್ಸ್ ಟಿಫನ್ ಬಂತು. ಏನು ಹೇಳಿದೆ ಅಂದರೆ ನಾನು ಮಸಾಲೆ ದೋಸೆ ಹೇಳಿದ್ದೆ. ಲಾಸ್ಟ್ ಟೈಮು ಪಲಾವ್ ಟ್ರೈ ಮಾಡಿದ್ದೆ, ಅದು ಚೆನ್ನಾಗಿತ್ತು. ಸೊ ಹಂಗಾಗಿ ಇವಾಗ ಮಸಾಲೆ ದೋಸೆ ತಗೋತಾ ಇದ್ದೀನಿ. ಅಣ್ಣಂಗೆ ಒಂದು ವಡೆ ಹೇಳಿದ್ದೆ, 2 ವಡೆ, ಅಮ್ಮಂಗೊಂದು ನನಗೊಂದು. ಇಲ್ಲಿ ಮಸಾಲೆ ದೋಸೆ, ವಾಟರ್ ಬಾಟಲ್ ಒಂದು. ಸೊ ಇದನ್ನು ತಿನ್ಬಿಟ್ಟು ಇಲ್ಲಿಂದ ಹೋಗಬೇಕು. ಸೊ ಎಲ್ಲಿಗೆ ಹೋಗ್ತೀನಿ ಅಂತ ನಿಮಗೆ ಆಲ್ರೆಡಿ ಹೇಳ್ದೆ. ಇವಾಗ ಹೋಗೋಣ, ಫಸ್ಟು ಲೇಟ್ ಮಾಡೋದು ಬೇಡ, ತುಂಬ ಲ್ಯಾಗ್ ಮಾಡಲ್ಲ ನೋಡಿ. ಇದನ್ನು ಫಸ್ಟ್ ಆಫ್ ಆಲ್ ಖಾಲಿ ಮಾಡಿ ಆಮೇಲೆ ಸಿಗ್ತೀನಿ ಗಾಯ್ಸ್ ನಿಮಗೆ. ಬಾಯ್ ಗಾಯ್ಸ್. ಏನಂದರೆ ನಾವು ಇವಾಗ ಅಂದಿವೇ ಹೋಗ್ತಾ ಇದ್ವಿ. ನಾನು ಅಲ್ಲಿಂದನೂ ನೋಡ್ಕೊಂಡೇ ಬಂದೆ, ಲೈನ್ ಫುಲ್ಲು ಮರನೇ ಸಿಕ್ತು ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತೇಳಿ. ಏನಕ್ಕೆ ನಿಲ್ಲಿಸ್ತೆ ಅಂದರೆ ನಾವು ಎಷ್ಟು ಮರ ಸೇವ್ ಮಾಡ್ತೀವಿ, ಎಷ್ಟು ಮರ ನೆಡ್ತೀವಿ, ಎಷ್ಟು ಗಿಡಗಳನ್ನ ಸೇವ್ ಮಾಡ್ತೀವಿ ಅಷ್ಟು ಒಳ್ಳೇದೇ. ಈ ರೋಡು ನೋಡಿ, ಸುಮ್ಮನೆ ಎಕ್ಸಾಂಪಲ್ಲು ಎಷ್ಟು ತಣ್ಣಗಿದೆ ಅಂದರೆ ಅಲ್ಲಿವರೆಗೂ ಏನೂ ಪ್ರಾಬ್ಲಮ್ ಇಲ್ಲ, ಅಂದರೆ ಬಿಸಿಲು ಇರಲ್ಲ, ಏನಿಲ್ಲ, ತಣ್ಣ ಗಾಳಿ ಇರುತ್ತೆ, ಜನಗಳಿಗೆ ತುಂಬ ಅನುಕೂಲ ಆಗುತ್ತೆ. ಸೊ ಅದಕ್ಕೆ ಮರ ನೆಡಿ ಗಿಡ ನೆಡಿ ಅಂತ ಹೇಳೋದು, ನೀರು ಉಳಿಸಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ ವ್ಯೂಸ್ ಅಂತ, ಇದು ಸಕ್ಕತ್ತಾಗಿ ಕಾಣ್ತಿದೆ ಗೈಸ್ ವ್ಯೂಸ್ ಮಾತ್ರ. ನನಗಂತೂ ಸಖತ್ ಇಷ್ಟ ಆಯ್ತಿದ್ದು, ಅದಕ್ಕೆ ಅಂದಿವೆ ನಿಮಗೆ ತೋರ್ಸೋಣ ಅಂತೇಳಿ ನಿಲ್ಲಿಸ್ದೆ. ಸೊ ಇವಾಗ ಹೋಗ್ತಾ ಇದ್ವಿ ರೋಡಲ್ಲಿ, ಅಲ್ಲಿಂದ ನೋಡ್ಕೊಂಡೇ ಬಂದೆ. ಇಲ್ಲಿಂದ ಗುಬ್ಬಿ ಬೆಟ್ಟದಿಂದ CS ಪುರ ರೋಡು. ಸೊ ಈ ರೂಟಲ್ಲಿ ಬಂದರೆ ಮಾತ್ರ ನಿಮ್ಗೆ ಈ ಥರ ಸಿಗೋದು. ನೋಡ್ಕೊಂಡೇ ಬಂದೆ, ಬರೀ ನೇರಳೆ ಮರ, ಬರೀ ಅವೇ ಕಾಣ್ತಿದ್ದಾವೆ ಗೈಸ್. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಅಮ್ಮ ನೋಡಿ ಫುಲ್ ನೋಡ್ತಿದ್ದಾರೆ.
ಒಂದು ಕಾಣ್ತಾ ಇಲ್ಲ ನೇರಳೆಹಣ್ಣು. ಅಲ್ಲಿಂದ ಚೆನ್ನಾಗಿತ್ತು ನೇರಳೆಹಣ್ಣು, ಚೆನ್ನಾಗಿತ್ತು. ಮೇಲ್ಗಡೆ ಐತೆ ಫುಲ್ ಕಾಯಿ, ಇಲ್ಲಿ ಕಿತ್ಕೊಂಡ್ ನೋಡೋಣ ಅಂದ್ರೆ ಒಂದು ಹಣ್ಣಾಗಿಲ್ಲ, ಫುಲ್ಲು ಖಾಲಿ ಐತೆ ಮರ.
ನೋಡಿ ಗೈಸ್, ಒಂದು ಸಿಗ್ತಲ್ಲ, ಅದಕ್ಕೆ ನಿಲ್ಸಿದ್ದೀನಿ. ಚೆನ್ನಾಗಿದೆ ಗೈಸ್, ನನಗೆ ಇಷ್ಟ ಆಯ್ತು ಸಖತ್ತು.
ನೋಡೋಣ ಮುಂದೆ ಹೋಗ್ತಾ.
ಸೊ ಹಂಗಾಗಿ ಅದಕ್ಕೆ ನಾನು ಹೇಳೋದು ಯಾವಾಗಲೂ ವಿಡಿಯೋದಲ್ಲಿ ಮರ ನೆಡಿ ಗಿಡ ಉಳಿಸಿ ಅಂತ. ನೋಡಿ ಫುಲ್ ಗ್ರೀನರಿನೇ ಕಾಣುತ್ತೆ ಈ ಕಡೆ. ಸೊ ಬನ್ನಿ ಮುಂದೆ ಹೋಗೋಣ, ಇನ್ನ ತೋರಿಸ್ತೀನಿ ನಿಮಗೆ ಮುಂದೆ ಏನೇನಿದೆ ಅಂತ ಹೇಳಿ. ಸೊ ಇವಾಗ ಟೆಂಪಲ್ ಹತ್ರ ಬಂದ್ವಿ, ಯಡಿಯೂರು ಸಿದ್ಧಲಿಂಗೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ. ಸೊ ಆಗ್ಲೇನೆ ಬಂದ್ವಿ, ಸ್ವಲ್ಪ ಕೆಲಸ ಆಯ್ತು ಅಂತ ಹೇಳಿದ್ನಲ್ಲ ಕಲ್ಲೂರಲ್ಲಿ, ಅಲ್ಲಿ ಹೋಗಿದ್ವಿ. ಸೊ ಅಲ್ಲಿ ಮುಗಿಸ್ಕೊಂಡು ಆಮೇಲೆ ಅಲ್ಲಿಂದ ಟೆಂಪಲ್ ಹತ್ರ ಬಂದಿದ್ವಿ. ಸಿಕ್ಕಾಪಟ್ಟೆ ಜನ ಇದಾರೆ ಗಾಯ್ಸ್. ನಾನೇನು ಇರಲ್ಲ ಮಧ್ಯಾಹ್ನ ಟೈಮ್ ಅಂತ ಅನ್ಕೊಂಡ್ರೆ ಹೆವಿ ಜನ ಇದಾರೆ. ಅಮ್ಮ ನೋಡಿ ಬಿಸಿಲು ಜನ ಹಾಕೊಂಡ್ಬಿಟ್ಟಾರೆ. ಏನ್ ಹೇಳಲ್ವಾ?
ಬಿಸಿಲು ಗೈಸ್, ಸಿಕ್ಕಾಪಟ್ಟೆ ಬಿಸಿಲೈತೆ, ಹೋಗಕ್ ಆಗ್ತಿಲ್ಲ, ಕಾಲ್ ಸುಡ್ತಾವೆ,
ಬಿಸಿಲು ರೋಸ್ಟ್ ಆಗ್ತಿದೆ, ಕಾಲ್ ಸುಡ್ತೈತೆ, ಕಾಲ್ ತೊಳ್ಕೊಂಡು ಹೊರಗಡೆ ಹೋಗ್ಬೇಕು ನೋಡಿ ಅಮ್ಮ.
ಕಾಲ್ ಸಿಕ್ಕಾಪಟ್ಟೆ ಸುಡ್ತಾವೆ.
ಬಿಸಿಲು ಐತೆ, ಜನ ಅವ್ರೆ, ನೋಡೋಣ ಆದ್ರೆ ಒಳಗೆ ಹೋಗ್ತೀನಿ, ಇಲ್ಲ ಅಂದ್ರೆ ಇಲ್ಲೇ ದರ್ಶನ ಮಾಡ್ಕೊಂಡು ಆಚೆ ಹೋಗ್ಬೇಕು. ಕಾಲ್ ತೊಳ್ಕೊಂಡು, ಕಾಲ್ ತೊಳ್ಕೊಳಲ್ವಾ? ನೋಡಿ ಗೈಸ್, ಕಾಲ್ ತೊಳ್ಕೊಂಡ್ರೆ ಒಳಗೆ ಹೋಗ್ತಾರೆ. ಏನ್ ಹೇಳ ನಡಿ ಅಂತವ್ರಿಗೆ. ನೋಡಿ ನಾವು ಒಳಗೆ ಹೋಗ್ತಿಲ್ಲ, ಒಳಗೆ ಏನಕ್ಕೆ ಹೋಗ್ತಿಲ್ಲ ಅಂದ್ರೆ ಸಿಕ್ಕಾಪಟ್ಟೆ ಜನ ಇದಾರೆ ನೋಡಿ, ಅಲ್ಲೆಲ್ಲ ಫುಲ್ಲು ಜನ ಇದಾರೆ, ಅಲ್ಲೆಲ್ಲಾನು ಹೋಗ್ತಿದಾರೆ. ಲೇಟ್ ಆಗುತ್ತೆ ಅಂತ ಹೇಳಿ. ಸೊ ಕೆಲಸ ಬೇರೆ ಇದೆ, ಹಂಗಾಗಿ ಮತ್ತೆ ರಿಟರ್ನ್ ಹೋಗ್ಲೇಬೇಕು, ನಾನು ಅರ್ಜೆಂಟ್ ಇದೆ. ಸೊ ಹಂಗಾಗಿ ನಾನು ಆಚೆನೇ ನಿಂತ್ಕೊಂಡು ದರ್ಶನ ಮಾಡ್ತೀನಿ ನೋಡಿ. ಒಳಗಡೆನೂ ಹೋಗ್ತಿಲ್ಲ, ದಯವಿಟ್ಟು ಬೇಜಾರಾಗ್ಬಿಡಿ ಗೈಸ್, ಒಳಗೆ ತೋರ್ಸೋಕ್ಕಾಗಲ್ಲ.
ಹೊರಗಡೆ ನೋಡ್ಕೊಂಬಿಡಿ, ಗೋಪುರ ಈ ಥರ ಕಾಣುತ್ತೆ. ಸುತ್ತ ಜನ ನೋಡಿ ಸುತ್ತಾ ಇದ್ದಾರೆ. ಬಿಸಿಲಂತೂ ಸಿಕ್ಕಾಪಟ್ಟೆ ಇದೆ. ಅಲ್ಲಿಂದ ದರ್ಶನಕ್ಕೆ ಹೋಗ್ಬೇಕು, ಬಟ್ ನಾವು ಹೋಗ್ತಾ ಇಲ್ಲ ಹೊರಗಡೆ. ಏನಕ್ಕಂದ್ರೆ ತುಂಬ ಜನ ಇದ್ದಾರೆ. ಈಗ ಹೋದ್ರೂ ತುಂಬ ಲೇಟ್ ಆಗುತ್ತೆ. ನೋಡಿ ಈ ಥರ ಕಾಣುತ್ತೆ ದೇವಸ್ಥಾನ ಸುತ್ತ. ಸೊ ಅಮ್ಮ ಅಲ್ಲಿದ್ದಾರೆ ನೋಡಿ, ಅಲ್ಲಿ ಹೋಗ್ತಾ ಇದಾರೆ ಅಮ್ಮ. ಸೊ ಗಾಯ್ಸ್, ಒಳಗೆ ಹೋಗೋಕ್ಕಾಗಲಿಲ್ಲ, ಹಾಗಾಗಿ ಆಚೆನೇ ದರ್ಶನ ಮಾಡಿಕೊಂಡು ಅಲ್ಲೇ ಕುಂಕುಮ ಇಟ್ಕೊಂಡು ಸೊ ಅಲ್ಲೇ ಆರತಿ ತೊಡ್ಕೊಂಡು ಬಂದ್ವಿ. ಈಗ ಅಮ್ಮ ಏನೋ ಶಾಪಿಂಗ್ ಮಾಡ್ಬೇಕಂತ ಅದಕ್ಕೆ ಹೋಗ್ತಾ ಇದ್ದೀವಿ. ಏನು ಶಾಪಿಂಗ್ ಮಾಡ್ಬೇಕಮ್ಮ?
ಗೊತ್ತಿಲ್ಲ, ಇನ್ನು ಅಲ್ಲಿ ಹೋದಾಗ ಹೇಳ್ತೀನಿ.
ನೋಡಿ ಈಗ ಶಾಪಿಂಗ್ ಹೇಗೆ ತೋರಿಸ್ತೀನಿ ನಿಮಗೆ. ಕಲರ್ ಕಲರಾಗಿ ಕಾಣ್ತಿದೆ ಫುಲ್ ನನ್ನ ಕಣ್ಣಿಗೆಲ್ಲ, ತೋರಿಸ್ತೀನಿ ನೋಡಿ. ನೋಡಿ ಗಾಯ್ಸ್, ಶಾಪಿಂಗ್ ಅಲ್ಲಿ ಫುಲ್ ಬಿಸಿ ಆಗ್ಬಿಟ್ಟವ್ರಮ್ಮ. ಏನು ತಗೊಂತಾರೆ? ಬುಟ್ಟಿ ತಗೋತಾವ್ರೆ ನೋಡಿ. ಏನಕ್ಕದು?
200 ರೂಪಾಯಿ, ಚಿಕ್ಕದ 150.
ಚಿಕ್ಕದು ಬೇಡ, ಏನಕ್ಕ ಚಿಕ್ಕದು?
ಚಿಕ್ಕದು ಬೇಡ, ದೊಡ್ಡದು ಬೇಕು.
ಹೆಂಗ ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಯಾಯಪ್ಪ, 180 ರೂಪಾಯಿ ಅಂತ ಇದು. ಇದು ಚಿಕ್ಕದು ಇಷ್ಟು 200, 200 ರೂಪಾಯಿ ಅಂತ ಗೈಸ್ ನೋಡಿ.
200. ಇದು 150.
150 ಅಂತ ಅದು. ಸಿಕ್ಕಾಪಟ್ಟೆ ಚಿಕ್ಕದು, ಬಟ್ ಇಷ್ಟೊಂದು ರೇಟ್ ಹೇಳ್ತಾವ್ರೆ. ಏನಕ್ಕೆ ಅಂದರೆ ಇದು ನೆಟ್ಟೆಡು ನೋಡ್ರಿ, ಈ ಥರ ಫುಲ್ ಡಿಸೈನ್ ಇದೆ. ಸೊ ಹಂಗಾಗಿ ಸಿಕ್ಕಾಪಟ್ಟೆ ಜಾಸ್ತಿ ಹೇಳ್ತಿದ್ದಾರೆ, ಅದಕ್ಕೋಸ್ಕರ ಅಮ್ಮ ಬಾರ್ಗೇನ್ ಮಾಡ್ತಾವ್ರೆ.
150 ಮಾಡ್ಕೊಡಿ. ಇಲ್ಲ, 150.
ಫೈನಲ್ ಆಗಿ ಏನೋ ಮಾಡ್ತಾವ್ರೆ ಗೈಸ್ ಇವರು, ಕಿತಾಪತಿ ಮಾಡ್ತಾರೆ ನೋಡ್ರಿ. ನಮಗೂ ಬರಲ್ಲ ಈ ಥರ, ಆ ಥರ ಮಾಡ್ತಾರೆ.
150.
ಎಷ್ಟೋ 150?
150.
ನೋಡಿ ಗೈಸ್, 150 ರೂಪಾಯಿ. ಬಂದರೆ ಇಲ್ಲೇ ತೊಗೋಬೇಕು ನೀವು ಅಣ್ಣನ ಹತ್ರ. ಅಣ್ಣ ಎಷ್ಟಣ್ಣ ಫೈನಲ್ಲು? 150? ಹಾಂ ಇಲ್ಲ, ಕ್ಯಾಶ್ ಕೊಡ್ತೀನಿ. ಹಾಗಾಗಿ 150 ರೂಪಾಯಿ ಕೊಟ್ಬಿಟ್ಟು ಬ್ಯಾಗ್ ತಗೊಂಡವ್ರೆ ಗೈಸ್. ನೋಡಿ ಏನು ಹೇಳೋಣ ಇವ್ರಿಗೆ, 150 ರುಪೀಸ್ ಬಾರ್ಗೇನ್ ಮಾಡಿಬಿಟ್ರು, ಇಸ್ಕೊಳೋವರೆಗೂ ಬಿಡಲಿಲ್ಲ. 150 ರೂಪಾಯಿ ಮಾತಾಡಿದ್ರೆ ಕೊಡ್ತಾರೆ, ಮಾತಾಡಲಿಲ್ಲ ಅಂದ್ರೆ ಏನೂ ಕೊಡಲ್ಲ. ಕಮ್ಮಿ ಮಾಡಿ ಅಂತ ಹೇಳಿ ಮಾಡಿಕೊಡ್ತಾರೆ ಅವರು, ಇಲ್ಲಾಂದ್ರೆ ಖಂಡಿತ ಮಾಡಲ್ಲ ಅವ್ರು. ಇಲ್ಲಾಂದ್ರೆ ನೀವು ಹೇಳಿದ ರೇಟಾಗಿ ಇಸ್ಕೊತಾರೆ. 100 200 ರೂಪಾಯಿ 200 ರೂಪಾಯಿ. ನೀವೇನಾದ್ರು ಸ್ಮೂತಾಗಿ ಹ್ಞೂ ಅಣ್ಣ ಓಕೆ ಅಂದರೆ ಟೋಪಿ ಬಿದ್ರಿ ಅಂತಲೇ ಅರ್ಥ ಆಗೈತೆ. ಕಲರ್ ಕಲರ್ ಟೋಪಿ ಐತೆ, ಹಾಕಳಿಸ್ಕೊಡ್ತಾರೆ ಒಂದೇ ಸರಿ. ಅಮ್ಮ ನೋಡಿ ಬಾರ್ಗೇನ್ ಮಾಡಿ ಏನಾನ ಕೇಳಿ ಇಸ್ಕೊಂಡ್ರೆ ಬ್ಯಾಗ್ ಚೆನ್ನಾಗಿದೆ, ಕಲರ್ ಪಿಂಕ್ ಕಲರು. ಏನು ಬೇಕಮ್ಮ ಇಲ್ಲಿ? ಬಂದ್ವಿ, ಈಗ ಅಲ್ಲಿಂದ ಹೋಗ್ಬೇಕು. ಅಮ್ಮ ನೋಡಿ ಟೋಪಿ ಹಾಕೊಂಡು ರೆಡಿ ಆಗ್ಬಿಟ್ಟವ್ರೆ. ಸೊ ಟೆಂಪಲ್ ಅಲ್ಲಿದೆ. ದರ್ಶನ ಎಲ್ಲ ಮುಗೀತು, ಬಟ್ ಒಳಗೆ ಹೋಗ್ಲಿಲ್ಲ ಅಷ್ಟೇ. ಸಿಕ್ಕಾಪಟ್ಟೆ ಚೆನ್ನಾಗಿದ್ದಾರೆ. ಈಗಲೇ ಆಗಲ್ಲ ಅಂತೇಳಿ ರಿಟರ್ನ್ ಹೋಗ್ತಾ ಇದೀವಿ ಗೈಸ್. ನಿಮಗೆ ಅಂದಿವೆ ಸಿಗ್ತೀನಿ. ಈ ಲೋಗೋ ತುಂಬಾ ಕಮ್ಮಿ ಬರುತ್ತೆ, ಅಂದರೆ ಜಾಸ್ತಿ ನಿಮಗೆ ಕ್ಲಿಕ್ ಮಾಡಲ್ಲ, ಜಾಸ್ತಿ ಎಳೆಯಲ್ಲ. ಸೊ ಹಂಗಾಗಿ ನೋಡಿ ಗಾಡಿ ಕೂಡ ರೆಡಿ ಇದೆ. ನಮ್ಮ ಬ್ಯಾಗಲ್ಲಿ ಹಾಕ್ಬಿಟ್ಟವ್ರೆ ಆಲ್ರೆಡಿ ತುಂಬಿಟ್ಟದಕ್ಕೆ. ಸೊ ಬನ್ನಿ ಹೋಗೋಣ ಫಸ್ಟು ಇಲ್ಲಿಂದ.
ಟೆಂಪಲಿಂದ ನಾನು ರೋಡಿಗೆ ಬಂದೆ ಮನೆಗೆ ಹೋಗೋಣ ಅಂತ ಹೇಳಿ. ಇಲ್ಲಿ ನಾನು ನಿಜ ಶಾಕ್ ಆದೆ ಗೈಸ್. ಏನಂದರೆ ಇಲ್ಲಿ ತುಂಬ ಕಾರ್ಗಳು ನಿಂತಿತ್ತು, ಇಲ್ಲಿ ತುಂಬ ಜನಗಳು ಕೂಡ ಇದ್ದರು. ನಾನೇನು ಆಕ್ಸಿಡೆಂಟ್ ಆಗ್ಬಿಟ್ಟೈತೆ, ಇಲ್ಲ ಯಾವುದೋ ಗಾಡಿ ದಬಾಕೊಂಬಿಟ್ಟೈತೆ, ಕಾನೂನು ತಗೊಂಡು ಯಾರಿಗೋ ಹೊಡೆದ್ಬಿಟ್ಟವನೆ ಅಂತ ಅನ್ಕೊಂಡ್ರೆ ಕಾಮಿಡಿ ಏನು ಗೊತ್ತಾ ಗಾಯ್ಸ್, ಇಲ್ಲಿ ನೋಡಿ ಮಾವಿನ ಹಣ್ಣು ತಗೊಳಕ್ಕೆ ನಿಂತವ್ರೆ ಗಾಯ್ಸ್ ಜನಗಳು. ಇವ್ರು ಯಾರು ಲೋಕಲ್ನವರಲ್ಲ, ಎಲ್ಲ ಬೆಂಗಳೂರಿನವರೇ. ಎಲ್ಲನೂ ವೀಕೆಂಡ್ ಸಿಗುತ್ತೆ, ರಜಾ ಇರುತ್ತೆ, ಎಲ್ಲೋ ಹೋಗ್ತಿರ್ತಾರೆ, ನಿಮಗೆ ಆನ್ the way ಹೋಗ್ತಾರೆ ಮನೆಗೆ. ಸೊ ಅವಾಗ ನೋಡಿ ಈ ಥರ ಮಾವಿನ ಹಣ್ಣುಗಳು ಕಾಣ್ತವೆ, ಏನೋ ತಗೊಬೇಕು ಅಂತ ನಿಲ್ಸೋರೆ. ಬಟ್ ಏನಂದರೆ ರೋಡಲ್ಲೇ ಗಾಡಿಗಳು ನಿಲ್ಸ್ಬಿಟ್ಟವ್ರೆ ಗೈಸ್. ನಾನು ನಿಜ ನೋಡಿ ಶಾಕ್ ಆಗ್ಬಿಟ್ಟೆ, ಏನೋ ಆಗ್ಬಿಟ್ಟೈತೆ, ಯಾರಿಗೂ ಆಕ್ಸಿಡೆಂಟ್ ಆಗೈತೆ, ಇಲ್ಲ ಯಾವುದೋ ಗಾಡಿ ದಬಾಕೊಂಬಿಟ್ಟೈತೆ ಅಂತ. ಬಟ್ ಇಲ್ಲಿ ನೋಡಿದ್ರೆ ಸಿಕ್ಕಾಪಟ್ಟೆ ಫನ್ನಿ ಅನ್ನಿಸ್ತು.
ಏನು ಮಾಡೋಕ್ಕಾಗಲ್ಲ, ನಮ್ಮ ಸಿಟಿ ಲೈಫು ಆ ಥರನೇ ಇದೆ. ಹಳ್ಳಿ ಜೀವನನೇ ಬೆಸ್ಟು ಅಂತ ಹೇಳ್ತೀವಿ. ಏನಕ್ಕೆ ಅಂದರೆ ಹಳ್ಳಿಲಿರೋರೇ ಪುಣ್ಯ ಮಾಡಿರೋರು. ನಾವು ನಿಜ ಗಾಯ್ಸ್, ಈ ಥರ ಎಲ್ಲೋ ನೋಡಿದ್ರೆ ಅಪರೂಪಕ್ಕೆ ನಮಗೇನೋ ಒಂಥರ ಆನಂದ, ಅದನ್ನು ತಗೊಬೇಕು ತಿನ್ನಬೇಕು ಅಂತ ಆನಂದ. ನೋಡಿ, ಗಾಡಿಗಳೆಲ್ಲ ಹೋಟ್ಲು ಅಕ್ಕಪಕ್ಕ ಎಲ್ಲ ನಿಲ್ಲಿಸ್ಬಿಟ್ಟವ್ರೆ, ಸಿಕ್ಕಾಪಟ್ಟೆ ಟ್ರಾಫಿಕ್ ಇದೆ ಇಲ್ಲಂತೂ. ಬಟ್ ಏನಂದರೆ ಸೇಫಾಗಿ ಕೂಡ ಮಾರ್ತಿದ್ದಾರೆ, ಅವ್ರದ್ದೇನು ತೊಂದರೆ ಇಲ್ಲ. ಪಾಪ ಅವ್ರಿಗೂ ವ್ಯಾಪಾರ ಆಗಬೇಕಲ್ವಾ, ಸೊ ಜನಗಳು ತೊಗೊಬೇಕಲ್ವಾ, ಹಂಗಾಗಿ ಜಸ್ಟ್ ಅದನ್ನು ನಾನು ನೋಡಿಕೊಂಡು ಜಸ್ಟ್ ಮುಂದೆ ಹೋಗೋಣ ಅಂತ ಹೊರಟೆ.
So guys, welcome back. ಏನಂದರೆ ತುಂಬ ಲಾಗ್ ಮಾಡೋಕ್ಕೆ ಹೋಗಲಿಲ್ಲ. ಏನಕ್ಕೆ ಅಂದರೆ ಪ್ಲ್ಯಾನ್ ಕೂಡ ಇರಲಿಲ್ಲ ನಾನು ದೇವಸ್ಥಾನ ಹೋಗ್ತೀನಿ ಅಂತ. ಸೊ ಸ್ವಲ್ಪ ಕೆಲಸ ಇತ್ತು, ಅದನ್ನು ಮುಗಿಸ್ಕೊಂಡಂಗೆ ಬಂದ್ಬಿಡೋಣ ಅಂತ ಅಂದ್ಕೊಂಡೆ. ಏನಕ್ಕೆ ಲಾಗ್ ಮಾಡಿದೆ ಅಂದರೆ ಅಂದಿವೆ ಟೆಂಪಲ್ ಹೋಗ್ಬಿಡೋಣ ಅಂತ ಅಂದ್ಕೊಂಡ್ವಿ. ಸೊ ಹಂಗಾಗಿ ಲಾಗ್ ಮಾಡಿದೆ. ನೋಡೋದಲ್ಲ, ಇದಿಷ್ಟು ಇವತ್ತಿನ ಲಾಗ್ ಆಗಿತ್ತು. ಸೊ ಈ ಲಾಗ್ ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ. ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ನಂಗೆ ಸಪೋರ್ಟ್ ಸಿಗುತ್ತೆ. ಸಿಕ್ಕಾಪಟ್ಟೆ ಸಾಕಾಗಿದೆ ಗೈಸ್, ಸ್ವಲ್ಪ ಫ್ರೆಶ್ ಅಪ್ ಆಗಬೇಕು, ಹಾಕ್ತೀನಿ ಇವಾಗ. ಸೊ ಏನಂದರೆ ಇನ್ನು ಮುಂದೆ ಸಾಕು, ಇವತ್ತೇ ಆಗಿದ್ದು ಸಾಕು. ಇವತ್ತಿನ ಲಾಗು ಟೆಂಪಲ್ ಹೋಗಿ ಬಂದರೆ ಏನೋ ಆಯಿತು, ಫನ್, ಓಕೆ. ಇನ್ನು ಮುಂದೆ ಒಳ್ಳೊಳ್ಳೆ ಲಾಗ್ಸ್ ಬರುತ್ತೆ, ಒಳ್ಳೊಳ್ಳೆ ಕಂಟೆಂಟ್ ಅದು ನಿಜ ಬರುತ್ತೆ, ಅದಂತೂ ಪ್ರಾಮಿಸು. ಟೈಮ್ ಮಾಡಿಕೊಂಡು ಟ್ರಾವೆಲ್ ಮಾಡ್ತಾಯಿದ್ದೀನಿ, ಬಟ್ ಇನ್ಮೇಲೆ ಆ ಥರ ಮಾಡಲ್ಲ. ಸೊ ಇವತ್ತಿಂದಾನೇ ಎಲ್ಲ ಸ್ಟಾಪ್. ಸೊ ಇವತ್ತಿಂದಾನೇ ಎಲ್ಲ ಸ್ಟಾಪ್ ಆಗುತ್ತೆ, ಇವತ್ತಿಂದೆಲ್ಲ ಚೇಂಜ್ ಮಾಡ್ಕೋತೀನಿ. ಸೊ ನಿಮಗೆ ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ ಕೊಡ್ತಾ ಹೋಗ್ತೀನಿ. ನೀವು ಜಾಸ್ತಿ ಸಬ್ಸ್ಕ್ರೈಬ್ ಮಾಡಿದ್ರೆ ಒಳ್ಳೊಳ್ಳೆ ವೀಡಿಯೋ ಬರ್ತಾ ಇರುತ್ತೆ. ಆ್ಯಂಡ್ ನನ್ನ ವೀಡಿಯೋ ಕಂಟೆಂಟ್ ಏನಂದರೆ ಬಜೆಟ್ ಫ್ರೆಂಡ್ಲಿ. ಯಾರ್ಯಾರೆಲ್ಲ ನೋಡ್ತಿದ್ರೆ, ಯಾರೆಲ್ಲ ಟ್ರಾವೆಲ್ ಮಾಡಬೇಕು ಅಂದ್ಕೊಂಡಿದ್ರೆ ಎಲ್ಲರಿಗೂ ಬಜೆಟ್ ಟ್ರಾವೆಲಿಂಗ್ ಹೆಂಗೆ ಮಾಡೋದು ಅಂತ ಹೇಳಿ ತಿಳಿಸ್ಕೊಡ್ಬೇಕು ಅನ್ನೋದೇ ನನ್ನ ಆಸೆ. ಅದು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ thank you guys ಈ ವಿಡಿಯೋ ನೋಡೋದಕ್ಕೆ. ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಇದೇ ಥರ ಏನಾದ್ರು ಹೊಸ್ದಾಗಿರೋ ತರ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲ ಡಿಸ್ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇದೇ ಥರ ಏನಾದ್ರು ತರ್ತೀನಿ. ಸೊ ಅಲ್ಲಿವರೆಗೂ take care, tata, bye bye guys. Next ವಿಡಿಯೋದಲ್ಲಿ ಸಿಗೋಣ, ಬಾಯ್.